ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತಿಗೆ 5 ದಿವಸ ಕಂಪ್ಲೀಟ್ ಆದ್ರಿ. ಮಾಲೆ ಹಾಕೊಂಡ್ 5 ದಿವಸ ಕಂಪ್ಲೀಟ್ ಆದವು. ಮಾಲೆ ಇಲ್ದಿದ್ರೆ ನಾವು ಜುಗುಳ್ದಾಗ ಕುಂತಿರಿ, ಜುಗುಳ್ಗ ಹನುಮಂತನ ಗುಡಿಯಾಗ. ಅದನ್ನ ತೆಗಿಬೇಕು ಅಂತ ಈಗ ತೋರ್ನಳ್ಳಿ ಹನುಮಂತಗೆ ಬಂದವ್ರಿ. ಇದು ಅಂಜನಾದ್ರಿ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು ರೀ ನನ್ನ ಮತ್ತು ಗನುಂದ. ಅದ್ರ ಹೋದ್ರೆ 3 ದಿವಸ ಮುರಿತೈತ್ರಿ. ಯಾಕಂದ್ರೆ ನಮ್ಮ ದೋಸ್ತರೆಲ್ಲ ಹಂಪಿ ಎಲ್ಲ ಸ್ವಲ್ಪ ತಿರುಗಾಡಿ ಬರೋರು. 3 ದಿವಸ ಮುರಿತಿತ್ತು. ಮತ್ತೆ ಇಲ್ದ್ರೆ ಮನೆ ಕೆಲಸ ನಡೀತಿರಲ್ಲ, ಹೊಸ ಮನೆ ಕಟ್ಸೋ ಸಲುವಾಗಿ ಹಳಿ ಮನೆ ಕಡಿದ ಮತ್ತು ಸಾಮಾನೆಲ್ಲ ತೆಗೋದ, ಅದಕ್ಕೆ ಇಲ್ದಿದ್ರೆ ಹೋಗಕ್ಕಾಗಲಿಲ್ಲ. ಅದನ್ನ ಮತ್ತಿಲ್ದ್ರೆ ಮತ್ತೊಂದು ಪ್ಲ್ಯಾನ್ ಆಗಿತ್ತು ಏನಂದ್ರೆ ಊರ್ದಿಂದ ಅಂಜನಾದ್ರಿ ಇದನ್ನ ತೋರ್ನಳ್ಳಿ ತನಕ ನಡ್ಕೊಂತ ಬರಬೇಕು ಅಂತ, ಪಾದಯಾತ್ರೆ ಮಾಡಬೇಕು ಅಂತ. ಅದು ಭೀ ಇಲ್ಲದ್ರೆ ಕ್ಯಾನ್ಸಲ್ ಇದ್ರೆ, ಯಾಕಂದ್ರೆ ಗನೊಂದು ಇಲ್ಲದ್ರೆ ಸುಟಿ ಸಿಗ್ಲಿಲ್ಲ ರೀ. ಬ್ಯಾಂಕ್ ಸುಟಿ ತೊಗೊಂತ ಸುಟಿ ಕೊಡಲಿಲ್ಲ ಅವ್ರ ಮ್ಯಾನೇಜರ. ಅದಕ್ಕೆ ಇಲ್ದಿದ್ರೆ ಮತ್ತೆ ಗಾಡಿ ಮ್ಯಾಗ ಬಂದು ಇಲ್ದ್ರೆ ಬೆಳಗ್ಗೆ 8 ಗಂಟೆ ಆಗಿತ್ತು ರೀ. ಈ ಗುಡಿಗೆ ಬೈಂದವು. ಇಲ್ದ್ರೆ ಕಾಯಿ ಕಪರೆಲ್ಲ ತೊಗೊಂಡೋಗಿ ಒಳಗೋಗಿ ಮಾಲೆ ಎಲ್ಲ ತಗೊಂಡು ಕಾಯಿ ಎಲ್ಲ ಹೊಡ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡಿರ್ತಾರೆ. ಮತ್ತು ಇವು ಉಡಾ ಮಂಜುನಾವೇ ಬರ್ತಾರೆ, ಎಲ್ಲರಿಗೂ ಭೇಟಿ ಭೀ ಆಗೋನು. ಆಮೇಲೆ ಇಲ್ದ್ರೆ ಹೋಗಿ ಬರ್ತದ. ಗನೂನ ಅಂಕ್ಲಿ ತಗೊಂಡ್ರಿತ, ಅಂಕ್ಲಿ ಮುಂದೆ ಬಸ್ಲೇ ಹೋಗ್ರಿ. ಹೋಗ್ತಾ ಇಲ್ದಾರೆ ಗನು ಅಂಗ್ಲಿದಾಗ ಕೆಲಸ ಮಾಡ್ತಾರೆ, ನಾವು ಅಲ್ಲೇ ಹೇಳೋಣ, ನಾವ್ರೆಲ್ಲ ಬಸ್ ಹೋಗೋಣ ನಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ಇಲ್ತರ ಕಾಯಿ ಕಪರೆಲ್ಲ ತೊಗೊಂಡು ಹೋಗೋಣ್ರಿ ಅಂತ. ಗುಡಿ ಇಲ್ಲಿ ಐತೆ ನೋಡ್ರಿ, ಹನುಮಂತನ ಗುಡಿ, ತೋರ್ನಳ್ಳಿ ಹನುಮಂತ ಫುಲ್ ಫೇಮಸ್ ಐತ್ರಿ ಈ ಕಡೆ ನಮ್ಮ ಸೈಡ್. ಗಾರ್ ಹೆಂಗಿತ್ತು ಬರ್ತನ ಅಸ್ಕು ಇಟ್ಟು ಕಡೆ ಗಾರ್ ಐತ್ರಿ, ಭಾಳ ಕಡೆ ಥಂಡಿ ರೀ. ನಡಕತ್ತಿದ್ರಿ ಹಿಂಗೆ ನನ್ನ ಕಾಲಸ್ಕು ಫ್ರಿಜ್ ಆದಂಗಾಗಿತ್ತು, ಅಷ್ಟು ಕೆಟ್ಟ ಥಂಡಿ ರೀ. ಹೆಂಗಿತ್ತು ಗನು? ಗನೂರ ಗಾಡಿ ಹೊಡಿಕತ್ತದ್ರಿ, ಭಾಳ ಕೆಟ್ಟ ಆಗಿತ್ತು. ನಾವ್ರೇನು ಹಿಂಗೆ ಇವಂಗೆ ಆಫೀಸ್ ಐತ್ ಬಿಡ್ರಿ, ಇವ್ ಗಾಯ ಗಾಡಿ ಹೊಡಿತಾ. ಅಣ್ಣ ಕಾಯಿ ಇಲ್ಲ ಹಂಗ?
ಕಾಯಿ ಕಪ್ರ ಸಕ್ರೆ 40 ರೂಪಾಯಿ.
ಎರಡು ಕಾಯಿ ಏನ್ರಿ?
ಒಂದು ಕಾಯಿ.
ಒಂದು ಕಾಯಿ ರೀ.
ಹಾಂ, ಎಣ್ಣೆ ಹಿಡ್ದಾದ್ರೆ 50.
ಕಾಯಿ ಕಪ್ರ ಸಕ್ರೆ ಕೊಡ್ರಿ. ಅಡ್ಡು
40 ರೂಪಾಯಿ ಅಂತ.
40 ರೂಪಾಯಿ.
ಒಂದು ಸಟ್ ಕೊಡ್ರಿ.
ಒಂದು ತಗೋಣ
ದೋಸ್ತ್ಯಾಗ
ತಗೋರ್ದು, ಒಂದು ಸೆಟ್ ಕೊಡ್ರಿ ಅಣ್ಣ.
ಯಾವ್ರಣ್ಣ?
ಹಾಂ ರೀ, ನಾವ್ರಿ ನಾವು ಶಿವರೂಪಿ ಅವ್ರಣ್ಣ, ಶಿವರೂಪಿ ಅವ್ರು.
40 ರೂಪಾಯಿ ರೀ.
40.
ಹಾಂ, 40.
ಎಣ್ಣೆ ಬಿ ತಗೋಣ, ಎಣ್ಣೆ ಒಂದು ಸಾಕು ಬಿಡಿ ದೋಸ್ತ.
ಒಂದು ಸಾಕಲ್ಲ?
ಏನೋ ನಡೀತಾವ ಇಟ್ಕೋ.
ದೋಸ್ತ್ಯಾಗ ಒಂದ ಸಾಕು.
ಇಬ್ರು ಮಂದ್ಯಾಗ ಎಲ್ಲಿ ಹೋದಲ್ಲ ಬಿ ಹಂಗೆ ಹೊಡ್ದಿದ್ದಿ. ಎರಡೆರಡು ಸೆಟ್ ಎಲ್ಲಿ ತೊಗೊಂಡಿಲ್ಲ ಯಾವ ಗುಡಿ ಆದ್ರೂ ಒಂದೇ ಸೆಟ್.
ಬರ್ರಿ ಅಣ್ಣ.
ಅಷ್ಟೇನ. ನಮ್ಮ ಊರ್ದವ್ರು ಭೀ ಎಲ್ಲ ಲೋಕಲ್ದವ್ರೆಲ್ಲ ಅನ್ನಗಳು ಭೀ ಇಲ್ಲೇ ಎಲ್ಲ ತಗೊಳಕ್ ಬರ್ಕಾರ. ಮತ್ತೇನ ಹಿಂದದ ರೀ, ಅವ್ರು ಭೀ ಬರ್ಕಾರ. ಜೋಳದವ್ರು ಭೀ ಹುಡ್ಗಾರಲ್ಲ, ಜೋಳದವ್ರ ಶಿರೂಪಿ ಅವ್ರ.
ಹೋದ್ರ ಈಗ
ತೊಡೆ ಮಂದಿ ಏನೋ ಇದಾರಲ್ಲ ಒಳಗೆ, ಶಿರೂಪಿ ಅವರು ಇನ್ನೂ ಬರ್ಕಾರ ಅವ್ರು ಇನ್ನೂ ಇದ್ರಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಅಡ್ಬಿದ್ರಲ್ಲ.
ಅಣ್ಣ ಸೇವ್ ಮಾಡಿಬಿಟ್ರಿ.
ಹಾಂ, ಇದ್ರೊಂದು ಇನ್ಸ್ಟಾಗ್ರಾಮ್ ಕ್ಲಿಪ್ ಅಂತ ತಗೊಂಡ್ರೆ ಅದಕ್ಕೆ ಇದ್ರ ಕೊಡೋಣ ಕಣ್ಣ. ಇದ್ರ ಇನ್ಸ್ಟಾಗ್ರಾಮ್ ಕ್ಲಿಪ್ ಅಂತ ತಗೋತಾನ ಹೆಂತಿಲ್ದ್ರ ಗುಡಿ ಒಳಗೆ ಹೊಂಟಿರ್ತ. ಇಲ್ಲ ಕಾಯಿ ಕಪ್ರೆಲ್ಲ ತೊಗೊಂಡ್ರಿ, ಎಲ್ಲ ಗುಡಿ ಒಳಗೆ ಹೊಂಟಿರ್ತ. ಬಾಯ್ ಏನನ್ರಿ, ಆರಾಮ್ರಿ ಅಣ್ಣ? ನೀವ್ರ ಜಲ್ದಿ ಬಂದಿರಿ. ಜೈ ಶ್ರೀರಾಮಣ್ಣ. ಜಲ್ದಿ ಬಂದಿರಿ. ಜೈ ಶ್ರೀರಾಮಣ್ಣ, ಜೈ ಶ್ರೀರಾಮಲಿ. ಮತ್ತದ ಜಲ್ದಿ ಬಂದಿರ್ಲ.
ಏ ನಮ್ಮ ಗಾಡಿ ಹಚ್ತೀವ, ನಮ್ಮ ಜಂಗಾಟ ಬಂದ್ರು.
ನಮ್ಮ ಸಂಗಡ ಬಂದವರು.
ಹಾಂ ಹಾಂ
ನಮ್ಮ ಹಿಂದೆ ಐತ್ ನಿಮ್ಮ ಗಾಡಿ. ನಾನು ನಿನ್ನ ನೋಡಿಲ್ಲ.
ಹಾಂ ಮೊದಲಂದ್ರೆ ಮುಂದೆಲ್ಲ ಎಲ್ಲ ಐತ್ರಿ ಕುಡಿಯಲ್ಲದ್ರ ಹಿಂದತ್ತು ಅಲ್ಲಿ ಮುಂದೆ ಅಲ್ಲಿ ಪೂರಾ ಹಳೆಯದ. ಈಗ ಇದ್ರ ಮುಂದೆ ಮಾಡ್ಕಾರ ನೋಡ್ರಿ, ಏನೋ ಪೂರಾ ಕಂಪ್ಲೀಟ್ ಆಗಿಲ್ಲ. ಡಿಸೈನ್ ಎಲ್ಲ ಪಚ್ಚ ಮಾಡ್ಯಾರಲ್ರಿ. ಸ್ಟಾರ್ಟಿಂಗ ಗಣಪತಿ ಗಣಪತಿ ಮೇನ್ ಇರ್ತಿ ಬಿಡ್ರಿ ಎಲ್ಲ ಕಡೆ. ಜೈ ಶ್ರೀರಾಮ್ ಕಾಪಾಡಪ್ಪ ದೇವ್ರ. ನೋಡ್ರಿ ಪೂರಾ ಎಲ್ಲ ಡಿಸೈನ್ ಹೆಂಗೆ ಮಾಡ್ಯಾರ. ಈಗ ಹೊಸ ತಯಾರಾಕೈತಿ.
ಅಂಜನಾದ್ರಿಗೆ ಫಸ್ಟ್ ವರ್ಷ ಹೋಗಿಲ್ಲ ನಾ.
ಹ್ಞೂ
ಮಾಲಾ ಕುಂತಾಗ ಅವಾಗ ಜೈ ಶ್ರೀರಾಮ್ ಅಂತ ಹಿಂಗ ಅವಾಜ್ ಬರ್ತಿತ್ತು.
ಏ ಭಾಳ ಕಟ್ಟಿರ್ತಿ ಅಲ್ಲಿ ಈಗ ರಾಡ.
ಅವಾಜ್ ಹೆಂಗ್ ಬರ್ತಿತ್ತು ಹೇಳು, ಜೈ ಶ್ರೀರಾಮ್ ಅಂದಾಗ ಈಗ ಮೈಯಾಗ ಒಂದ್ ನಮೂನೆ ಹಿಂಗ ಥಂಡಿ ಹತ್ತಿದಂಗ ಆತಿತ್ತು, ಥಂಡಿ ಹತ್ತಿದಂಗ ಆತಿತ್ತು.
ಹಾಂ ಗೂಸ್ ಬಂಪ್ಸ್. ನೋಡ್ರಿ ಎಂಟ್ರೆನ್ಸ್ಗೆ ಈಚೆ ಕಡೆ ಮತ್ತು ಹಾಂ ಈಚೆ ಕಡೆ ಮತ್ತು ಈಚೆ ಕಡೆ ಹನುಮಂತನ ಕಿತ್ತಿದ್ರು ಬಂದಿರ್ತಾವ ಹೋಗ್ಲಿ.
ಜೈ ಶ್ರೀರಾಮ್ ಅಂದ.
ಇದು ಬಿ ಎಲ್ಲದ್ರ ಈಗ ಹೊಸ ಮಾಡ್ಯಾರ. ಮೇನ್ ಅಲ್ದ್ರ ಗುಡಿ ಇಲ್ಲ ಈ ಕಡೆ ಐತ್ರಿ. ಇಲ್ಲಿಂದ ಮುಂದೆ ಪೈಲ ಗುಡಿ. ಹಾಂ ನೋಡಿ ಜೈ ಶ್ರೀರಾಮ್ ನಮಃ ಶಿವಾಯ. ಇನ್ನೆಲ್ಲರೂ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ರೆ ಆಮೇಲೆ ಸಿಗ್ತಾನಂತ. ಬಾಯ್. ಈಗೆಲ್ಲರೂ ದೇವ್ರ ದರ್ಶನ ಎಲ್ಲ ಆಯ್ತು ರೀ. ಮೊದಲ್ದ್ರ ಕಾಯಿ ಎಲ್ಲ ಏನು ತಿಂದಿಲ್ಲ, ಕಾಯಿ ಎಲ್ಲ ನೋಡ್ಕೊಂಡು ಒಂದು ಮಾಲ ಬಿ ಅನ್ಕೊಂಡಿದ್ದು ನೋಡ್ರಿ. ಮಾಲ ತೆಗೆದ್ರಿ ಎನ್ಕ ಸ್ವಾಮಿಗಳ. ಇಲ್ಲ ಒಳಗಡೆ ಈ ಥರ ಐತೆ ನೋಡ್ರಿ ಹನುಮಂತನ ಗುಡಿ. ನೀವು ಡೈರೆಕ್ಟ್ ಬಂದ ಕೂಡಲೇ ಅಂದ್ರೆ ಮೇನ್ ದರ್ಶನ ಇಲ್ಲಿ ನೋಡ್ರಿ ಪ್ರಭು ಶ್ರೀರಾಮ ಮತ್ತು ಲಕ್ಷ್ಮಣ ಮತ್ತು ಸೀತಾಮಾತಾ ಮತ್ತು ಹನುಮಂತ. ಇಲ್ಲಿ ನೋಡಿ ಏನು ಚೋಟುಗಳು ನೋಡ್ತೀವಿ, ಚೋಟುಗಳು ಎಲ್ಲ ವಿಡಿಯೋ ನೋಡ್ತಾರೆ. ಇವ ಫುಲ್ ನಂದು ಹಿಸ್ಟ್ರಿನೇ ಹೇಳ್ತಾ ಎಲ್ಲ ಹುಲಿ ಅಣ್ಣ ಕನ್ನಡ ಸಾಲಿ ಹುಡುಗರು ಹುಲಿಗಳಿದಾರಲ್ಲ. Thank you. ಎಷ್ಟನೇ ಇದ್ದೀರಿ ಎಲ್ಲರೂ?
ಆರ್ನಂತೆ.
ಆರನಂತನ? ನೀನು ಆರನತೆ?
ಏಟ್.
ಎಂಟತ್ತೆ? ಅವ್ರಿಗಿಂತ ಮತ್ತೆ ನನ್ನ ಚಿಲ್ಲಕುನಿ ಹೆಂಗೇನ ಬೋರ್ಮಿಟ ಕುಡಿ ಸುಮ್ಮನತನ. ತಂಗಿ ನೀ ಎಷ್ಟನತೆ?
ಹೇಳ.
ತಂಗಿ ನಾಚ್ಗಳು. ಹಾಂ ಒಂದಂತ ಇದೆಯೇ?
ಒಂದಂತೆ.
ಇವ್ ನಟ್ಟಿದ್ದಿಲ್ಲ ನೀ ಕರೆ. ಹಾಂ ನೀ ಎಷ್ಟನೇತಿದ್ದೇನು? ಆರನತೆ ನೋಡಿ ತಂಗಿ ಬರೋಬ್ಬರಿ ಇದ್ದೀರಿ ನೀವು.
ಆರ್ನಂತೆ.
ನೀ ಆರನತೆಗೆ ಹೋಗಿ ಇವತ್ತು ಕ್ಲಾಸಿಗೆ ಏನ?
ನಾ ಈಗ ಒಂದಂತೆ ಓದ್ತಾನ.
ಹಾಂ ಅವ್ನು ಒಂದನೇ ಹೋಗ್ತಾನೋ, ನೀನು ಆರನತೆ ಹೋಗು. ಈಗ ಮಂಜುನ ಬೈಂತಾರ ನೋಡ್ರಿ. ಬೈ ತಗೊಂಡ್ರಿ ಮಾಲೆ
ಹಂಗೆ ನೋಡ್ರಿ, ತಗೊಂಡ್ ಹೋಗ್ತಾರೆ ಅದನ್ನ, ತಗೊಂಡ್ ಹೋಗ್ತೀವಿ ಈಗ.
ಬಾಯ್. ಹಾಂ ರೀ ಹಾಂ ಮುಂದಿನ ವರ್ಷ ಮತ್ತೆ ಬೇಕ್ರಲ್ಲ.
ಮುಂದಿನ ವರ್ಷ ಬೇಕಲ್ಲ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಈಗಿಲ್ಲದ್ರ ಎಲ್ಲ ಪೂರ ಎಲ್ಲ ಐತ್ರಿ. ಮತ್ತು ಹುಡುಗರದೆಲ್ಲ ನೋಡ್ರಿ ಅಲ್ರಿ, ಸಣ್ಣ ಸಣ್ಣ ಹುಡುಗರು ಭೀ ಮಾಲೆ ಹಾಕೊಂಡಾರ್ರಿ. ಭಾಳ ಭಾರಿ ಅನ್ಸದೈತಿ. ಈ ಥರನ ಹೆಚ್ಚಿಗೆ ಜನ ಮಾಲೆ ಹಾಕೊಂತ ಹೋಗ್ಲಿ. ಸೊ ಹಿಂದ್ಕಿ ವರ್ಷ ಒಟ್ಟು ಇಲ್ಲಿ ಒಂದು 15 ಜನ ಯಾರೋ ಬಂದಿರ್ತಾರೆ ಮಾಲೆ ತಕೋ ಸಲುವಾಗಿ. ಈಗ ಇಲ್ಲದ್ರ ಕಮ್ಮಿ ಕಮ್ಮಿ ಒಂದು 300 ಜನ ಎಲ್ಲ ಬಂದಿರ್ಬೇಕು. ಅಂದ್ರೆ ಕಂಟಿನ್ಯೂ ಬೆಳಿಗ್ಗೆ ನೆಶಗಿನಿಂದ ಬರತ್ತಾರೆ 4 ಗಂಟೆದಿಂದ ಜನ ಮಾಲೆ ತಕೋ ಸಲುವಾಗಿ. ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಹಾಕುಲಿ. ಮತ್ತು ಇಲ್ದ್ರ ಗುಡಿ ಇಲ್ಲ ಎಲ್ಲಿ ಹೆಂಗೈತೆ ಹೇಳ್ರಿ, ಯಾವ್ದು ಗುಡಿ ಹೋದ್ರೂ ಒಂದು ಡಿಫ್ರೆಂಟ್ ವೈಬ್ ಬರ್ತೈತಿ. ಇಲ್ಲಿ ಫುಲ್ ಈಗ ವೈಬ್ ನೋಡ್ಲಿ ಎಲ್ಲರೂ ಹುಡುಗರ ಎಲ್ಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕರಲ್ಲಿ ಒಂದು ಡಿಫ್ರೆಂಟ್ ವೈಬ್ ಸಿಗ್ತೈತಿ. ಇವೇನ ನೋಡ್ತಿಲ್ಲ, ಇಲ್ದ್ರ ಮೆಟ್ಟದವ್ರಿ. ಇವು ಮೆಟ್ಟಲ್ದ್ರ ಹನುಮಾನ್ ಹಾಕೊಳ್ತಾರಂತಾರೆ. ಏನು ಹನುಮಂತ ಅದ ನೋಡ್ರಿ, ರಿಯಲ್ ಹನುಮಂತ ಇವು ಮೆಟ್ಟುಗಳ್ನ ಹಾಕೋತಾರೆ. ರಿಯಲ್ ಹನುಮಾನ್ ಇಲ್ದ್ರಿ ಮೆಟ್ಟುಗಳ್ನ ಹಾಕೋತಾರೆ. ಇವೇನು ನೋಡ್ತೀರಿ ಮೆಟ್ಟುಗಳು ಏನಂದ್ರೆ ಭಕ್ತಾದಿಗಳು ಇರ್ತಾರೆ ನೋಡಿ, ಭಕ್ತಾದಿಗಳು ಇದ್ರೆ ಮೆಟ್ಟುಗಳು ಅಂತಂದು ಕೊಡ್ತಾರೆ ರೀ ಈ ಥರದ್ದು. ಇವು ಮೆಟ್ಟುಗಳ್ನ ಇಲ್ಲೇ ಇಡ್ತಾರೆ, ಒಂದು ಇಲ್ಲೇ ಇಡ್ತಾರೆ. ಆಮೇಲೆ ಇವೇನು ಮೆಟ್ಟುಗಳು ಇವು ತಂತನ ಸವಿತಾವ್ರಿ. ಏನು ಮೆಟ್ಟುಗಳು ನೋಡ್ರಿ ತಂತನ ಸವಿತಾ ಅಂದ್ರೆ ರಾತ್ರಿ ಇಲ್ದ್ರೆ ಇದನ್ನ ಹನುಮಂತ ಹಾಕೊಂಡ್ ತಿರ್ಗಾಡ್ತಾರೆ ಅಂತ ಹೇಳ್ತಾರೆ ರೀ. ನಂಬಿಕೆ ಐತಿ ಆ ಥರ ನೋಡ್ರಿ. ಇವೇನು ಈ ಥರ ಇದೆ ನೋಡಿ ಇವ್ರಿ, ಇವಿಲ್ದ್ರೆ ತಂತನ ಸವದ್ ಹೋಗ್ತಾವ್ರಿ, ತಂತನ ಸವಿತಾವ್ರಿ. ಮತ್ತು ಬದಲಾಸ್ತಾರೆ ಇದನ್ನ ಮೆಟ್ಟುಗಳನ್ನ ಇಲ್ಲಿ. ಇನ್ನೇನು ತಲೆ ಮೇಲೆ ಬಡ್ಕೊಂಡ್ರೆ ತಗೋರಿ, ತಲೆ ಮೇಲೆ ಬಡಿತೀರಲ್ಲ, ತಲೆ ಮೇಲೆ ಬಡ್ಕೊಂಡ್ರೆ ತಗೋರಿ, ನಿಮಗೆ ಪಾಪ ಏನಂದ್ರೆ ಭೀ ಪಾಪ ನಿವಾರಣೆ ಆಗ್ತಂತ. ಬಡಿ ಹುಲಿ ತಲೆ ಮ್ಯಾಗ ಬೆನ್ನಾಗ ಪಾಪ ಏನಾದ್ರೆ ನಿಮ್ಮ ಪಾಪ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇಲ್ಲೇ ತೆಗದಾರ ಅನ್ಸೈತಿ ನೋಡಿ. ಮತ್ತು ಇಲ್ಲೆಲ್ಲ ಪೂರ ಮೆಟ್ಟುಗಳು ತುಂಬಿತ್ತು ಹಳೆವು. ಇವಂಗ ಫುಲ್ ಜೋರ್ಲೆ ಬಿಡಿದ ಪಾಪ, ಇವ್ ಭಾಳ ಮಾಡಿದ. ನಂಗೆ ವಿಡಿಯೋ ಮಾಡಕ್ಕೆ ಬರ್ತಾನ ಅಂತ ಹೇಳಿ ಕೈ ಕೊಡಿದಾರ ಲಾಸ್ಟ್ ಮೂಮೆಂಟ್ 100 ಸಲ. ಬಟ್ ಜೋರ್ಲೆ ಹೊಡ್ರಿ, ಜೋರ್ಲೆ ಹೊಡ್ರಿ ತಲೆ ಒಂದು.
ಸಾಕಲ ಇನ್ನೊಂದು ಬೆನ್ನ ಬರಕ್ ಒಂದು ಹಾಕೊಂಡಿಲ್ಲ.
ಕೊಡ್ಸ್ರ ಕೊಡ್ಸ್ರ ಜೋರ್ಲೆ ಕೊಡ್ಸಣ ಒಂದು ಪೆಟ್ ಕೊಡ್ಸೋ. ಹಾಂ ನೋಡ ಪಾಚ ಭಾರಿ. ಇಲ್ದ್ರ ಮನಿಗೆ ಬಂದ ಪರ್ಚಿಗಳು ಮನ್ಯಾಗ ಎಷ್ಟು ಪರ್ಚಿಗಳು ನೋಡ್ರಿ. ಈಗ ಒಂದು 2 ತಿಂಗಳ ಹಿಂದ್ಗಡೆ ಹೊಸ ಪರ್ಚಿಗಳಾಗಿತ್ತಲ್ಲ, ಅವೆಲ್ಲ ಅಡಿಗೆ ಮನೆ ಈಗ ಪಪ್ಪ ಬರ್ತಾರ ತೆಗ್ದಿರ್ರಿ. ಈಗ ಇಲ್ಲದ್ರೆ ಹೊರಗಿನ ಪರ್ಚಿಗಳು ತೆಕ್ಕೋರಿ ಪರ್ಸಲನು ಎಲ್ಲ ಅಡ್ಡಾಡಿ ತೆಕ್ಕೈತಿ. ಯಾವ ಚಲೋ ಬಂದಾವ ಅದನ್ನ ಇಲ್ಲದ್ರ ಆ ಕಡೆ ಹೋದ್ ಹಿಡ್ಕೋರಿ. ಮತ್ತು ಬಾದಾಗಿನ ಇಲ್ದ್ರೆ ಇಲ್ಲೇ ಬಿಡ್ಕೋ, ಇಲ್ಲೇ ಇಲ್ಲದ್ರ ಕಡ್ಕೋ ಒಯ್ದಿತ್ತು ಬಟ್ಟೆ ಮುಚ್ಚಿ ಹೋದಿತ್ತು ನೋಡ್ರಿ. ಪಬ್ಬ ಇಲ್ದ್ರ ಹಡ್ಕರ್ ಚಲೋ ಚಲೋ ತೆಕ್ಕಿದ್ರಿ, ಚಲೋ ಚಲೋ ಹೊಡಿಬಾರ್ದು ಹಂಗೆ ತೆಕ್ಕೈತಿ. ಯಾಕಂದ್ರೆ ಹೊಡಿತಂದ್ರೆ ನಾಶ ಆತವು, ಹೊಡ್ಲೈತಂದ್ರೆ ನಾ ಇಲ್ದ್ರ ಆರ್ಗ್ಯಾನಿಕ್ ಖತ ತಯಾರು ಮಾಡೋಣ್ರಿ. ಅದಕ್ಕಿಲ್ದ್ರ ಪರಿಚಯ ಬೇಕಾಗಿದ್ದು ಇವತ್ತನ್ನ ಪರಿಚಯ ಹೋದ್ರಿ. ಒಳಗಿನ ತೆಗ್ದೈತಿ ಎಲ್ಲಿದಾವು ಅವು ಇವಷ್ಟು ಆತವ್ರಿ. ಮತ್ತು ಇವಟ್ಟ ಎಲ್ಲ ಇಲ್ಲದ್ರ ಕತ್ತ ತಯಾರು ಮಾಡಕ್ಕೆ ಯೂಸ್ ಮಾಡ್ರಿ ಅಂತ.
ಈಗಲ್ದಿದ್ರ ಪರಿಚಯ ಹತ್ಕಲ್ಲ, ಅದಕ್ಕೆ ಸ್ವಲ್ಪ ಹೊಸಾಗಿದ್ದು ನಾನು ಏನಾರು ತಿನ್ಕೊಂಬಂದವ್ರಿ. ಎಲ್ಲ ವಡಾಪಾವ್ ಏನ್ರಿ, ವಡ ಇಲ್ಲದು ಪಾವ್ ಇಲ್ದವು, ಮತ್ತು ಬಜ್ಜಿ ತೊಗೊಂಬಂದನು. ಇಲ್ದ ತಿನ್ನೋಣ್ರಿ ಅದ ತಿನ್ನಲ್ದ್ರ ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡ್ರಿ, ಎಡಿಟಿಂಗ್ ಮಾಡ್ಕೊಂತಾರಂತಾರೆ. ಕಣ್ಣ ಏನೋ ಇಲ್ಲ. ಇವತ್ತಿನ ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡೆದಾಗ ರಾಧೆ ರಾಧೆ.